ನಮಸ್ಕಾರ ವೀಕ್ಷಕರೇ, welcome to stocks Kannada. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನೀವು ಅಮೇರಿಕಾದ nvidia ಸ್ಟಾಕ್ ಬಗ್ಗೆ ಕೇಳಿರ್ತೀರ ಅಂದ್ಕೊಂಡಿದ್ದೀನಿ. nvidia ಹೌದು, ತುಂಬ ಒಂದು ಫೇಮಸ್ ಆಗಿರ್ತಕ್ಕಂಥ ಸ್ಟಾಕು, ಒಂದು ಹೈ ಗ್ರೋತ್ ಆಗ್ತಾ ಇರ್ತಕ್ಕಂಥ ಸ್ಟಾಕು ಅಮೇರಿಕಾ ಮಾರ್ಕೆಟ್ನಲ್ಲಿ ಲೀಸ್ಟ್ ಆಗಿದೆ. nvidia ಅಂತ ತುಂಬ ವರ್ಷಗಳಿಂದ ಇದೆ ಅದು. ಅದ್ರದ್ದು ಏನು ಮೇನ್ ಬಿಸ್ನೆಸ್ಸು ಒಂದು I T ಸೆಕ್ಟರಲ್ಲಿ ಬರುತ್ತೆ. ಅಫ್ಕೋರ್ಸ್ ಒಂದು ಡೇಟಾ ಸೆಂಟರ್ನಲ್ಲಿ ಸಾಕಷ್ಟು ಒಂದು ಹಲ್ಚಲ್ ಮಾಡ್ತಾ ಇದೆ. ಮತ್ತು ಅದ್ರದ್ದು ಕ್ಲೈಂಟ್ಸ್ ಯಾರ್ಯಾರು ಅಂದರೆ ಮೇನ್ ನಿಮಗೆ ಗೇಮರ್ಸ್ ಇರ್ಬೋದು, ಸೈಂಟಿಸ್ಟ್ ಆಗಿರ್ಬೋದು, ಡಿಸೈನರ್ಸು, ಬ್ಯಾಂಕಿಂಗ್ ಸರ್ವಿಸು, ಈ ಥರ ಎಲ್ಲ ಸಾಕಷ್ಟು ವೈಡ್ ರೇಂಜ್ ಆಫ್ ನೆಟ್ವರ್ಕ್ ಇದೆ ಅದರದ್ದು. ಕ್ಲೈಂಟ್ಸ್ ನೆಟ್ವರ್ಕ್ ನೋಡಿದರೆ ಒಂದು ತುಂಬ ಒಂದು ಸಾಕಷ್ಟು ಒಂದು ಆಕರ್ಷಣೆಯನ್ನು ಪಡಿತಾ ಇದೆ nvidia stocks. ಅದನ್ನು ಯಾಕೆ ಹೇಳ್ತಾ ಇದ್ದಾರೆ ಇವರು ಅಮೇರಿಕನ್ ಮಾರ್ಕೆಟ್ದು ಸ್ಟಾಕ್ ಅಂತ ನೀವು ಅಂದ್ಕೊಂಡಿದ್ದೀರಾ? ಆ nvidia ಟೈಪ್ ಭಾರತೀಯ ಶೇರ್ ಮಾರ್ಕೆಟಲ್ಲಿ ನಾಲ್ಕು ಬೆಸ್ಟ್ ಸ್ಟಾಕ್ಗಳಿವೆ. ಫ್ಯೂಚರ್ ನೋಡಿ, ಫ್ಯೂಚರ್ ಇರೋದು ಟೆಕ್ನಾಲಜಿಯಲ್ಲಿ, ಹಾಗೆ ಒಂದು ಕ್ಲೌಡ್ ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥ ಸ್ಟಾಕ್ಗಳಲ್ಲಿ ಅಂತ ಹೇಳ್ಬೋದು. ಬ- ಬನ್ನಿ, ಅವು ಯಾವ್ಯಾವು ನಮ್ಮ ಭಾರತ ಶೇರ್ ಮಾರುಕಟ್ಟೆಯ ನಾಲ್ಕು ಬೆಸ್ಟ್ ಸ್ಟಾಕ್ಗಳು ಅಂತ ನೋಡೋಣ.
ಮೊದಲನೇ ಸ್ಟಾಕ್ ಬಂದ್ಬಿಟ್ಟು E to E networks limited. ಇವತ್ತಿನ ಬೆಲೆ ಎರಡು ಸಾವಿರದ ಅರವತ್ತಿದೆ. ಫೈವ್ ಪರ್ಸೆಂಟೇಜ್ ಅಪ್ಪರ್ ಸರ್ಕ್ಯೂಟ್ನಲ್ಲಿ ಕ್ಲೋಸ್ ಆಗಿದೆ, ನಿಮ್ಗೆ ಕಾಣ್ತಾ ಇರ್ಬೋದು. ಇದು ಇ ಟು ಇ ನೆಟ್ವರ್ಕ್ಸ್ ಲಿಮಿಟೆಡ್ನ ಒಂದು ಲೋಗೋ ಅಂತ ಹೇಳ್ಬೋದು. ಆ, ತುಂಬಾ ಜನಕ್ಕೆ ಗೊತ್ತಿಲ್ಲ ಅನ್ಕೊಂತೀನಿ ಇ ಟು ಇ ನೆಟ್ವರ್ಕ್ಸ್ ಸಿಸ್ಟಮ್ಸ್ದ ಒಂದು ಶೇರ್ನ ಬಗ್ಗೆ. ತುಂಬ ಇಂಟ್ರೆಸ್ಟಿಂಗ್ ಬಿಸ್ನೆಸ್ ಇದೆ ಇದ್ರದ್ದು. ಆರ್ಟಿಫಿಟಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರ್ಬೋದು, ಆಮೇಲೆ ವೆರಿ ಫೇಮಸ್ ಅಂದರೆ ಕ್ಲೌಡ್. ನೋಡಿ, ಇ ಟು ಇ ಕ್ಲೌಡ್ ಅಂತ ಅದರದ್ದೇ ಕ್ಲೌಡ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಇದೆ. Future is cloud. ಈಗ ನೀವು ಇಂಜಿನಿಯರ್ಸ್ಗೆ ಕೇಳಿ, ಸಾಫ್ಟ್ವೇರ್ ಇಂಜಿನಿಯರ್ಸ್ಗೆ ಅದೆಲ್ಲ, ಅಥವಾ ಯಾರಾದರೂ ವರ್ಕ್ ಮಾಡ್ತಾ ಇದ್ರೆ ಕೇಳಿ ನೀವು. ಇತ್ತೀಚೆಗೆ ಒಂದು ಕ್ಲೌಡ್ ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥವ್ರಿಗೆ ತುಂಬ ಒಂದು ಬೇಡಿಕೆ ಇದೆ ಅಂತ ಹೇಳ್ಬೋದು. ವೆರಿ ಒಂದು ಡಿಮ್ಯಾಂಡಿಂಗ್ ಸೆಕ್ಟರ್ ಅಂತ ಹೇಳ್ಬೋದು. ಕ್ಲೌಡ್ ಮ್ಯಾನೇಜ್ಮೆಂಟು, ಕ್ಲೌಡ್ ಸಿಸ್ಟಮನ್ನು ಪ್ರೊಡ್ಯೂಸ್ ಮಾಡ್ತಕ್ಕಂಥ ಕಂಪ್ನಿಗಳಿಗೆ ಕೂಡ ತುಂಬ ಒಂದು ಬೇಡಿಕೆ ಹೆಚ್ಚಳವಾಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಅದರಲ್ಲಿ ಇ ಟು ಇ ಒಂದು ಇಂಟ್ರೆಸ್ಟಿಂಗ್ ಬಿಸ್ನೆಸ್ ಇದೆ ಇದ್ರದ್ದು. ಈಗ ನಾನು ಇ ಟು ಇ ನೆಟ್ವರ್ಕ್ಸ್ ಒಂದು ಸಿಂಪಲ್ ಆಗಿ ಒಂದು ನಿಮ್ಗೆ ಇಂಟ್ರೊಡಕ್ಷನ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. E to E Networks is an N Y S E listed A I focused, artificial intelligence focused hyper scale cloud platform. ನೋಡಿ, cloud platform offering advanced cloud G P Us and compre comprehensive ecosystem of cloud technologies designe designed for the development and deployment of A I M L applications. ಇದರದ್ದು ಇನ್ನು ಸ್ವಲ್ಪ ಪ್ರಾಡಕ್ಟ್ಸ್ ನೋಡೋದಾದ್ರೆ, E to E cloud products, cloud G P U, Linux cloud, Windows cloud, T I R machine learning platform, cloud solutions and storage cloud, Advanced cloud G P Us, ನೀವು ಕಂಪ್ಯೂಟರ್ ಯೂಸ್ ಮಾಡಿ ಅಥವಾ ಲ್ಯಾಪ್ಟಾಪ್ ಯೂಸ್ ಮಾಡಿ, ಟ್ಯಾಬ್ ಯೂಸ್ ಮಾಡಿ, ಎಲ್ಲದರಲ್ಲೂ ಕ್ಲೌಡ್ ಸಿಸ್ಟಮ್ ಇತ್ತೀಚೆಗೆ ಅಳವಡಿಕೆ ಆಗ್ತಾ ಇದೆ. ಬೇಕೇ ಬೇಕು ಸಪೋಸ್ ಲ್ಯಾಪ್ಟಾಪ್ ಮತ್ತು ಕಂಪ್ಯೂಟರ್ನಲ್ಲಿ. ಇಂಟ್ರೆಸ್ಟಿಂಗ್ ಇದು. Advanced cloud G P Us company pioneered advanced cloud G P Us and A I M L platforms for the Indian market. It started the la- latest Gen Cloud G P U deployments for H one, H hundred, L forties, L four in quarter three financial twenty four ಅಂತಿದೆ. ಆ, ಮತ್ತೆ ನೋಡಿ, H hundred is up to nine time faster than A hundred and is based on Hopper architecture. It is for large scale A I and H P C. ಈ ಥರ ಎಲ್ಲ ವರ್ಕ್ಸ್ ಇರ್ತವೆ ಎಂದು ಕ್ಲೌಡ್ ಸಿಸ್ಟಮ್ನ ಒಂದು ಆಮ್, ಹೆಸರುಗಳು ವಿಚಿತ್ರವಾಗಿದ್ರು ಅದು ಒಂದು ಕೆಲಸ ಏನು ಮಾಡುತ್ತೆ ಅಂದರೆ, ಕಂಪ್ಯೂಟರ್ ಸಿಸ್ಟಮ್ನಲ್ಲಿ ಒಂದು ಫಾಸ್ಟ್ ಮೇಂಟೆನೆನ್ಸ್ ಆಗಿರ್ಬೋದು, ಸ್ಟೋರೇಜ್ ಸಿಸ್ಟಮ್ನಲ್ಲಿ ತುಂಬ ಇಂಪಾರ್ಟೆನ್ಸ್ ರೋಲ್ ಪ್ಲೇ ಮಾಡ್ತವೆ. ಟಿ ಐ ಆರ್ ಅಂತೇಳಿ ಕ್ಲೌಡ್ ಸಿಸ್ಟಮ್ದ ಹೆಸರು ಕೂಡ ಇದ್ರದ್ದು ಇದ್ರದ್ದು ಎ ಐ ಪ್ಲಾಟ್ಫಾರ್ಮ್ ಯೂಸ್ ಮಾಡ್ತದೆ. ಕ್ಲೌಡ್ ಜಿ ಪಿ ಯೂಸ್ನಲ್ಲಿ, ಕಂಪ್ಯೂಟರ್ ಕಂಟೈನರ್ಸ್ಗಳಲ್ಲಿ, ಈ ಥರ ಎಲ್ಲ ಸಾಕಷ್ಟು ಸೆಕ್ಟರ್ನಲ್ಲಿ ಯೂಸ್ ಮಾಡ್ತಾರೆ. ನೀವು ಕೂಡ ಇದ್ರ ಬಗ್ಗೆ ಸ್ಟಡಿ ಮಾಡ್ಬೋದು. ಇದರ ಕ್ಲೈಂಟ್ಸ್ ನೋಡೋದಾದ್ರೆ Zomato, Cars twenty four, Instant Pay, Clovia, Neo, Zoomcar, Nykaa, India Mart, ಹಾಗೆ ಹೆಲ್ತ್ ಕಾರ್ಟ್, ಈ ಥರ ಎಲ್ಲ ಸಾಕಷ್ಟು ಇವೆ. ಇದ್ರದ್ದು ಕ್ವಾರ್ಟರ್ಲಿ ರಿಸಲ್ಟ್ ನೋಡೋದಾದ್ರೆ ಸೇಲ್ಸ್ ನೋಡಿ, ಕಂಟಿನ್ಯೂ ಗ್ರೋತ್ ಕಾಣ್ತಾ ಇದೆ, ನಿಮ್ಗೆ ಕಾಣ್ತಾ ಇದೆ ಅನ್ಕೊಂಡಿದ್ದೀನಿ. ಫಾಸ್ಟ್ ಆಗಿ ಕ ನಾನು ಹೇಳ್ತಾ ಹೋಗ್ತೇನೆ. Sales continuous quarter on quarter ಜಾಸ್ತಿ ಇದೆ. ಆಪರೇಟಿಂಗ್ ಪ್ರಾಫಿಟ್ ಕೂಡ ಜಾಸ್ತಿ ಇದೆ. ಹಾಗೆ ನೆಟ್ ಪ್ರಾಫಿಟ್ ನೋಡಿ, ನೆಟ್ ಪ್ರಾಫಿಟ್ ಕೂಡ ಸಿಕ್ಸ್ ಸಿಕ್ಸ್ ಫೋರ್ ಟೆನ್ ಇದೆ. Profit and loss year on year ಇದೆ. Profit and loss year on year ನೋಡಿ, sales fifty two sixty six ninety four hundred and sixty, operating profit twenty three thirty three forty eight sixty five, net profit six ten twenty two twenty five. Continuous ಆಗಿ ಸ್ಲೋ ಅಂಡ್ ಸ್ಟಡಿ ಗ್ರೋತ್ ಕಾಣ್ತಾನೆ ಇದೆ ನೆಟ್ ಪ್ರಾಫಿಟ್ನಲ್ಲಿ. ಇನ್ನು ಕಂಪೌಂಡೆಡ್ ಪ್ರಾಫಿಟ್ ಗ್ರೋತ್ ನೋಡೋದಾದ್ರೆ ಮೂ ಐದು ವರ್ಷದಲ್ಲಿ sixty nine, three years one fifty three. Compounded sales growth ಕೂಡ ಇನ್ಕ್ರೀಸ್ ಆಗ್ತಾನೆ ಇದೆ, twenty three thirty nine sixty five percent. C A G R very important, five years one twenty one percentage, three years ನೋಡಿ two fifty five percentage, one year C A G R ನೋಡಿ five twenty six percentage C A G R ಇದೆ. ರಿಟರ್ನ್ ಆನ್ ಇಕ್ವಿಟಿ ಕೂಡ three years compare twenty eight percentage, last year thirty six percentage ಕೊಟ್ಟಿದೆ. ಚೆನ್ನಾಗಿದೆ, ಆ, ಒಂದು ಗ್ರೋತ್ ಕಾಣ್ತಾ ಇದೆ ಬಿಸ್ನೆಸ್ನಲ್ಲಿ ಅಂತ ಹೇಳ್ಬೋದು. ಇದು ಸೆಕ್ಟರ್ ಬಂದ್ಬಿಟ್ಟು ಕನ್ಸ್ಯೂಮರ್ ಡ್ಯೂರಬಲ್ಸ್ನಲ್ಲಿದೆ. ಇಂಡಸ್ಟ್ರಿ I T ಹಾರ್ಡ್ವೇರ್ನಲ್ಲಿ ಬರುತ್ತೆ. ಮಾರ್ಕೆಟ್ ಕ್ಯಾಪಿಟಲ್ ಎರಡು ಸಾವಿರದ ಒಂಬೈನೂರ ಎಂಬತ್ತಾರು ಕೋಟಿ ಕೇವಲ. ಸ್ಮಾಲ್ ಕ್ಯಾಪ್ ಕ್ಯಾಟಗರಿಯಲ್ಲಿ ಬರುತ್ತೆ. ಆದರೂ ಕೂಡ ನೋಡಿ, ಇ ಪಿ ಎಸ್ ಸೆವೆಂಟೀನ್ ಇದೆ, P ratio hundred and nineteen, industry P one ninety five. Industry P compare ಮಾಡಿದರೆ ಪಿ ರೇಷಿಯೋ ಕಡಿಮೆ ಇದೆ, ಚೆನ್ನಾಗಿ ಅಂತ ಹೇಳ್ಬೋದು.
ನೋಡಿ, ಫೈವ್ ಇಯರ್ ಚಾರ್ಟ್ ಇದು. ಐದು ವರ್ಷದ ಕೆಳಗಡೆ ನಿಮ್ಗೆ ಕಾಣ್ತಾ ಇದೆ ಅನ್ಕೊಂಡು, ಫೈವ್ ಇಯರ್ಸ್ ಓಕೆ. ಐದು ವರ್ಷದ ಕೆಳಗಡೆ ನೋಡಿ, ಎರಡ್ ಸಾವಿರದ ಇಪ್ಪತ್ತರಲ್ಲಿ, ಐದು ವರ್ಷನೂ ಇಲ್ಲ, ನಾಲ್ಕು ವರ್ಷದ ಕೆಳಗಡೆ, ಐ ಎರಡ್ ಸಾವಿರದ ಇಪ್ಪತ್ತು ಮಾರ್ಚ್ನಲ್ಲಿ ಕೇವಲ ಹದಿಮೂರು ರೂಪಾಯಿ ಮೂವತ್ತು ಪೈಸೆ ಇತ್ತು. ಎಷ್ಟಿದೆ ಈ ಹೈ? ಎರಡ್ ಸಾವಿರದ ಅರವತ್ತು. ಅದು ಇವತ್ತಿಂದ ಬೆಲೆ. ಹೈ ಇವತ್ತು ಕೂಡ ಆಗಿದೆ two thousand sixty high two. ನೋಡಿ, sixteen thousand two two thousand twenty four ಇವತ್ತಿನ ಡೇಟ್. ಎರಡ್ ಸಾವಿರದ ಅರವತ್ತು ಹೈ ಆಗಿದೆ. ನಾಲ್ಕು ವರ್ಷದ ಕೆಳಗಡೆ ಹದಿಮೂರು ರೂಪಾಯಿ ಇತ್ತು. ಹ್ಯೂಜ್ ರಿಟರ್ನ್ಸ್ ಕೊಟ್ಟಿದೆ. ಕೆಲವೇ ದಿನಗಳಲ್ಲಿ, ಕೆಲವೇ ವರ್ಷಗಳಲ್ಲಿ ಹ್ಯೂಜ್ ರಿಟರ್ನ್ಸ್ ಕೊಟ್ಟಿದೆ. Five years five thousand one hundred ninety one percentage returns, two years one thousand one hundred thirty eight, one year five fifty one percentage, six month one fifty seven. ನೋಡಿ, ಆರೇ ತಿಂಗಳಲ್ಲಿ ಒಂದು ಲಕ್ಷ ಹೂಡಿಕೆ ಮಾಡಿದ್ರೆ ಆಲ್ಮೋಸ್ಟ್ ಆಲ್ ಒಂದೂವರೆ ಲಕ್ಷ ಪ್ರಾಫಿಟ್ ಸಿಕ್ಕಿರೋದು. One month thirty six percent continue growth ಇದೆ. ಬಿಸ್ನೆಸ್ ಆ ಥರ ಇದೆ ಸ್ನೇಹಿತರೆ. ಡಿಮ್ಯಾಂಡಿಂಗ್ ಇವೆಲ್ಲ I T hardware, I T ಸಾಫ್ಟ್ವೇರ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಕಂಪ್ನಿಗಳು. ಇದು ಕ್ಲೌಡ್ ಸಿಸ್ಟಮ್ನಲ್ಲಿ, ಕ್ಲೌಡ್ ಇನ್ಫ್ರಾಸ್ಟ್ರಕ್ಚರ್ನ ಇಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಡಿಮ್ಯಾಂಡಿಂಗ್ ಅಂತ ಹೇಳ್ಬೋದು. ನೋಡಿ, ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋದಾದ್ರೆ fifty nine percentage promoters, one point six seven F I Is, five point seven five others, ಹಾಗೆ thirty two percentage non institution. Next ಬಂದ್ಬಿಟ್ಟು ಸಿ ಇನ್ಫೋ ಸಿಸ್ಟಮ್ಸ್ ಅಥವಾ ಮ್ಯಾಪ್ ಮೈ ಇಂಡಿಯಾ ಅಂತ. ನೀವು ಮ್ಯಾಪ್ ಮೈ ಇಂಡಿಯಾ ಅಂತಾನೆ ಟೈಪ್ ಮಾಡಿ. ಮ್ಯಾಪ್ ಮೈ ಇಂಡಿಯಾ ಅಂತ ಕಮ್ ಕಂಫರ್ಟೇಬಲ್ ಇದೆ. ಹಾಗೂ ಇತ್ತೀಚೆಗೆ ಅದನ್ನ ಮ್ಯಾಪ್ ಮೈ ಇಂಡಿಯಾ ಅಂತಾನೆ ಹೆಚ್ಚ ಹೆಚ್ಚಾಗಿ ನೋಟೆಡ್ ಆಗಿದೆ. ಎರಡು ಸಾವಿರದ ಎರಡು ನೂರ ನಲವತ್ತಾರು ಇದೆ. ಇವತ್ತು ಕೂಡ ನೋಡಿ, ಆರು ಪರ್ಸೆಂಟೇಜ್ ಅಪ್ಸೈಡ್ನಲ್ಲಿ ಕ್ಲೋಸ್ ಆಗಿದೆ. ಮ್ಯಾಪ್ ಮೈ ಇಂಡಿಯಾ ವಂಡರ್ಫುಲ್ ಬಿಸ್ನೆಸ್ ಇದೆ. ಬನ್ನಿ, ಏನು ಬಿಸ್ನೆಸ್ ಅಂತ ಹೇಳ್ತೀನಿ ಬನ್ನಿ. ಮ್ಯಾಪ್ ಮೈ ಇಂಡಿಯಾ ಅಥವಾ ಸಿ ಇನ್ಫೋ ಸಿಸ್ಟಮ್ಸು ಇದು ಒಂದು ಮ್ಯಾಪಿಂಗ್. ನಮ್ಮ ಮೊಬೈಲ್ನಲ್ಲಿ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ, ಮೊಬೈಲ್ನಲ್ಲಿ ನಮಗೆ ನೇವಿಗೇಷನ್ ಅಂತ ಇರುತ್ತೆ. ಅದು ಎಲ್ಲ ಫೈ ಯಾರು ಅದ್ರದ್ದು ಈ ಥರ ಎಲ್ಲ ಬಿಸ್ನೆಸ್ ಮಾಡ್ತಾ ಇರೋದು ಯಾವುದು? ಮ್ಯಾಪ್ ಮೈ ಇಂಡಿಯಾ ಅಥವಾ ಸಿ ಇನ್ಫೋ ಅಂತ ಹೇಳ್ಬೋದು. ನೇವಿಗೇಷನ್ನು, ಡಿಜಿಟಲ್ ಒಂದು ಫೈಂಡಿಂಗ್ಸ್ ಆಗಿರ್ಬೋದು, ಒಂದು ರೂಟ್ ಮೊಬೈಲ್ ಆಗಿ ರೂಟ್ ಆಗಿರ್ಬೋದು, ಈ ಥರ ಎಲ್ಲ ಒಂದು ವೆರಿ ಇಂಪಾರ್ಟೆಂಟ್ ಒಂದು ಡಿಜಿಟಲ್ ಬಿಸ್ನೆಸ್. ಏನಂದ್ರೆ ಮಾಸ್ ಅಂತ ಬರುತ್ತೆ ಒಂದು. ಮಾಸ್ ಅಂದ್ರೆ ಏನಪ್ಪಾ? MaaS, maps as a service, maps as a service ಅಂತ ಒಂದು ಬಿಸ್ನೆಸ್ ಕೊಡುತ್ತೆ. ಮತ್ತೊಂದು ಸಾಸ್ ಅಂತ ಇದೆ. ಸಾಸ್ ಅಂದ್ರೆ ಏನು ಇದ್ರದ್ದು ನೋಡಿ, ಎಷ್ಟು ಇಂಟ್ರೆಸ್ಟಿಂಗು. ಸಾಸ್ ಅಂದ್ರೆ ಸಾಫ್ಟ್ವೇರ್ ಆಸ್ ಎ ಬಿಸ್ನೆಸ್. ಮತ್ತೆ ಹಾಗೆ ಪಾಸ್ ಅಂತ ಇದೆ. ಪಾಸ್ ಅಂದ್ರೆ P A A S, PaaS. Very important ಬಿಸ್ನೆಸ್ಗಳನ್ನ ಕೊಡ್ತಾ ಇದೆ ಇದು. Platform as a business, this is a platform as a business. MaaS, SaaS and PaaS ಅಂತ ಹೇಳಿ ಮೂರು ಒಂದು ವರ್ಟಿಕಲ್ ಬಿಸ್ನೆಸ್ ಅನ್ನು ಕೊಡ್ತಾ ಇದೆ. ವೆರಿ ಇಂಟ್ರೆಸ್ಟಿಂಗ್ ಡಿಜಿಟಲ್ ಒಂದು ನೇವಿಗೇಷನ್ ಆಗಿರ್ಬೋದು, ಒಂದು ಮ್ಯಾಪಿಂಗ್ ಸಿಸ್ಟಮ್ನಲ್ಲಿ ಕ್ರಾಂತಿಯನ್ನೇ ಮಾಡಿದೆ ಈ ಒಂದು ಕಂಪನಿ ಅಂತ ಹೇಳ್ಬೋದು.
ನೋಡಿ, ಸಿ ಇನ್ಫೋ ಸಿಸ್ಟಮ್ಸ್ ಲಿಮಿಟೆಡ್ ಅಥವಾ Map My India was incorporated on February seventeen ninety five. The company is a data and technology products and platforms company offering proprietary digital maps as a service, MaaS, software as a service, SaaS, and platform as a service, PaaS. They are India's leading provider of advanced digital maps, geospatial software and location based L O T technologies. ಇದ್ರದ್ದು ಇನ್ನೂ ಕೆಲವೊಂದಿಷ್ಟು ಇಂಪಾರ್ಟ್ ನೋಡಿ. ಮಾರ್ಕೆಟ್ ಪೊಸಿಷನ್ ನೋಡೋದಾದ್ರೆ Map My India has been an early mover, started ninety-five in India's digital mapping and pioneered digital mapping in India. It is India's leading provider of advanced digital maps. ಈ ದೇಶದ ಒಂದು ಏಕೈಕ leading map provider, that is digital map provider ಯಾವುದು? ಮ್ಯಾಪ್ ಮೈ ಇಂಡಿಯಾ ಅಥವಾ ಸಿ ಇನ್ಫೋ ಅಂತ ಹೇಳ್ಬೋದು. Geospatial software and location based L O T technology services B to B and B to B to C enterprise customers, map and data products. Map My India provides advanced maps representing the real world in two D and three D, updated continuously. ನೀವು ನೋಡಿರ್ತೀರ ನಿಮ್ಮ ಮೊಬೈಲ್ನಲ್ಲಿ ಫೈವ್ ಜಿ ನೆಟ್ವರ್ಕಲ್ಲಿ ಎಷ್ಟು ಚೆನ್ನಾಗಿ ಒಂದು ತ್ರೀ ಡಿಯಲ್ಲಿ ಬರುತ್ತೆ, ಟೂ ಡಿಯಲ್ಲಿ ಬರುತ್ತೆ. ನೀವು ಕಂಪ್ಯೂಟರ್ನಲ್ಲಿ ನೋಡಿ ಇನ್ನೂ ಚೆನ್ನಾಗಿ ಕಾಣುತ್ತೆ ತ್ರೀ ಡಿಯಲ್ಲಿ. ಈ ಥರ ಒಂದು ಲೇಟೆಸ್ಟ್ ಆಗಿ ಅಪ್ಡೇಟ್ ಕೂಡ ಮಾಡ್ತಾ ಇದ್ದಾರೆ. ಇನ್ನು near real time for place updates, location based events, safety alerts, changes in road conditions, live traffic and weather. The company also builds and releases digital maps for countries outside India such as Sri Lanka, Bangladesh, Nepal, Bhutan, Myanmar, U A E and Egypt. ಸಾಕಷ್ಟು ಒಂದು ಬೇರೆ ದೇಶಗಳಲ್ಲೂ ಒಂದು ಕೆಲಸ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಸಾಕಷ್ಟು ಒಂದು ಫ್ಯೂಚರ್ ಇದೆ ಅಂತ ಹೇಳಬಹುದು. ಯಾಕಂದ್ರೆ ಡಿಜಿಟಲ್ ಮ್ಯಾಪ್ಸು ಎಲ್ಲ ಕಡೆ ಬೇಕೇ ಬೇಕು, ಎಲ್ಲರೂ ಯೂಸ್ ಮಾಡ್ತಾರೆ. ನಾವು ಸಾಮಾನ್ಯ ಜನರು ಯೂಸ್ ಮಾಡ್ತೀವಿ, ಆಫೀಷಿಯಲ್ ಯೂಸ್ ಮಾಡ್ತಾರೆ, ಪೊಲೀಸರು ಯೂಸ್ ಮಾಡ್ತಾರೆ, ಡಿಟೆಕ್ಟಿವ್ ಯೂಸ್ ಮಾಡ್ತಾರೆ, ಡಿಫೆನ್ಸ್ ಸೆಕ್ಟರ್ನಲ್ಲಿ ಯೂಸ್ ಮಾಡ್ತಾರೆ, ಹಾಗೆ ಸೈಂಟಿಸ್ಟ್ ಯೂಸ್ ಮಾಡಿ ಸಾಕಷ್ಟು ಇಸ್ರೋದವರು ಯೂಸ್ ಮಾಡ್ತಾರೆ. ಇಂಪಾರ್ಟೆಂಟ್ ಹೇಳ್ತೀನಿ, ಇಸ್ರೋದ ಜೊತೆ ಸಿಕ್ಕಾಪಟ್ಟೆ ಟೈಅಪ್ ಇದೆ ಇದ್ರದ್ದು ಅಂತ ಹೇಳ್ಬೋದು. ನೋಡಿ, over six point five million kilometers of roads in India coverage ಮಾಡಿದೆ ಅಂತೆ. ನೋಡಿ, ಇದು ಮ್ಯಾಪ್ ಡೇಟಾ ನೋಡೋದಾದ್ರೆ India's best four D time and space maps with the largest, most updated and comprehensive Coverage ಹಾಗೆ ಜಿಯೋ ಡೆಮೋಗ್ರಾಫಿಕ್ ಡೇಟಾ ಕೂಡ ಪ್ರೊವೈಡ್ ಮಾಡುತ್ತೆ, powering your geo business and analysis with continuously updated real ಟೈಮ್ನಲ್ಲಿ. ಹಾಗೆ ನೀವು ಇದನ್ನೆಲ್ಲ ನೋಡಿರ್ತೀರ, ಯಾವುದಾದ್ರೂ ಒಂದು ಸರ್ಚ್ ಮಾಡಬೇಕಾದ್ರೆ ಪ್ಲೇಸನ್ನು ಈ ಥರ ಎಲ್ಲ ಪ್ರೊವೈಡ್ ಮಾಡೋದು ಯಾವುದು? ಮ್ಯಾಪ್ ಮೈ ಇಂಡಿಯಾ ಅಥವಾ ಸಿ ಇನ್ಫೋ ಅಂತ. ರಿಯಲ್ ವ್ಯೂ ಕಾಣಬೇಕು ಮೊಬೈಲ್ನಲ್ಲಿ ಅಂದರೆ ನೋಡಿ, ಸಾಕಷ್ಟು ಜನ ನೋಡಿರ್ತೀರ ಅದನ್ನು. ಅದ್ರ ಹಿಂದಿನ ಯಾವುದು ಕಂಪ್ನಿ ಕೆಲಸ ಮಾಡ್ತಾ ಇದೆ? Map My India. Get a full three sixty degree panoramic view of your assets. ಮತ್ತು ಮ್ಯಾಪ್ ಪೋರ್ಟಲ್ ಅಂತ, India's original internet mapping portal, hyper local, precise, updated. ಹಾಗೆ ಇ ಲಾಕ್ ಅಂತಿದೆ, six character digital address code to help you or your products and services reach door steps. ಗೂಗಲ್ನವ್ರು use ಮಾಡ್ತಾರೆ, ಅಮೆಜಾನ್ನವ್ರು ಯೂಸ್ ಮಾಡ್ತಾರೆ. ನೋಡಿ ಎಷ್ಟು ಇಂಟ್ರೆಸ್ಟಿಂಗ್ ಇದೆ ಬಿಸ್ನೆಸ್ಸು, ನಮ್ಗೆ ಗೊತ್ತಿರಲ್ಲ. ನೀವು ನೋಡಿರ್ತಾರೆ ಎಚ್ ಡಿ ಮ್ಯಾಪ್ಸ್, ಇವೆಲ್ಲ ಎಚ್ ಡಿ ಮ್ಯಾಪ್ಸನ್ನು ಪ್ರೊವೈಡ್ ಮಾಡುತ್ತೆ. Highly accurate and updated maps build build through sensors, I O T devices and the latest technologies that power autonomous cars. ಈ ಥರ ಎಲ್ಲ ಒಂದು ಇಂಟ್ರೆಸ್ಟಿಂಗ್ ಬಿಸ್ನೆಸ್ ಇದೆ ಇದ್ರದ್ದು. ಫೋರ್ ಡಿ ಮ್ಯಾಪ್ಸ್ ಆಗಿರ್ಬೋದು, ಮೆಟಾವರ್ಸ್ ಮೆಟಾವರ್ಸ್ ಜೊತೆ ಒಪ್ಪಂದ ಕೂಡ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇಂಟ್ರೆಸ್ಟಿಂಗ್ ಬಿಸ್ನೆಸ್ ಇದೆ, ಕನ್ಸಿಡರ್ ಮಾಡಿ, ನೀವು ಕೂಡ ಸ್ಟಡಿ ಮಾಡಿ.
Sector information technology, I T software industry. Market capital ನೋಡಿ ಹನ್ನೆರಡು ಸಾವಿರ ಕೋಟಿ ಇದೆ. ಸ್ಮಾಲ್ ಕ್ಯಾಪ್ನಲ್ಲಿ ಬರುತ್ತೆ. E P S twenty five ಇದೆ. P ratio eighty seven, good industry P thirty three. ನೋಡಿ, two year return sixty five percentage, one year thirty five percentage, six month twenty percentage, one month minus seven. ಈ ಥರ ಎಲ್ಲ ರಿಟರ್ನ್ಸ್ ಇದೆ. ಎರಡೂವರೆ ವರ್ಷ ಆಯಿತು ಒಂದು ಲಿಸ್ಟಿಂಗ್ ಆಗಿ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಬ್ಲ್ಯಾಕ್ ಬಾಕ್ಸ್ ಲಿಮಿಟೆಡ್ ಐದುನೂರ ಇಪ್ಪತ್ತಿದೆ. ಇವತ್ತು ಕೂಡ ಮೂರು ಪರ್ಸೆಂಟೇಜ್ ಅಪ್ಸೈಡ್ನಲ್ಲಿ ಕ್ಲೋಸ್ ಆಗಿದೆ. ಫೈವ್ ಟ್ವೆಂಟಿ ಕರೆಂಟ್ ಪ್ರೈಸ್ ಇದೆ. ಬ್ಲ್ಯಾಕ್ ಬಾಕ್ಸು ಇದು ಆಕ್ಚುಲಿ ಎಸ್ ಆರ್ ಕಂಪ್ನಿದು ಒಂದು ಅಂಡರ್ ಬರುತ್ತೆ ಅಂತ ಹೇಳ್ಬೋದು. ಇತ್ತೀಚೆಗೆ it is currently held by S R Telecom Limited. Over the years, A G C evolved into an information and telecommunication solutions provider and integrator with a differentiated vertical approach in business communication systems, applications and services mainly within India. The company is present at multiple geographics such as Middle East, Africa, North America, Australia, New Zealand, Singapore, Philippines, U K ಈ ಥರ ಎಲ್ಲ ಇದೆ. ಇದ್ರದ್ದು ಪ್ರಾಡಕ್ಟ್ಸು ಸ್ವಲ್ಪ ಸಿಕ್ಕರೆ ನೋಡೋಣ. ಪ್ರಾಡಕ್ಟ್ಸು ಬಿಸ್ನೆಸ್ ಸೆಗ್ಮೆಂಟ್ಸ್ನಲ್ಲಿ system integration offerings under the segment include unified communication, data center and edge I T. This is important. Data center, edge I T digital solution ಏನಿದೆಯಲ್ಲ, ಇದು ಇಂಪಾರ್ಟೆಂಟ್. ಇದಕ್ಕೆ ಬಿಸ್ನೆಸ್ಸು ಒಂದು ರೆವೆನ್ಯೂ ಜನರೇಟ್ ಆಗುತ್ತೆ, ಒಂದು ಡಿಮ್ಯಾಂಡಿಂಗ್ ಅಂತ ಹೇಳ್ಬೋದು.
Seamless customer support and manage service. Okay, technology products solution ಇದೆ I T ಸಾಫ್ಟ್ವೇರ್ನಲ್ಲಿ. Infrastructure, I T infrastructure, speciality networking, multimedia, keyboard, video, mouse, switching, ಈ ಥರ ಎಲ್ಲ ಬಿಸ್ನೆಸ್ ಇದೆ. ಇದ್ರದ್ದು ಪ್ರಾಫಿಟ್ ಆ್ಯಂಡ್ ಲಾಸ್ ನೋಡಿ, ನಾಲ್ಕು ವರ್ಷದಿದೆ, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು until now. Okay, sales continue growth ಇದೆ, ಆಪರೇಟಿಂಗ್ ಪ್ರಾಫಿಟು ಗ್ರೋತ್ ಇದೆ. ಮತ್ತು ನೆಟ್ ಪ್ರಾಫಿಟ್ ನೋಡಿ, ಎಂಬತ್ತೇಳು, ನೂರ ಎಂಟು, ನೂರ ಮೂವತ್ತ್ನಾಲ್ಕು, ನೂರ ಮೂವತ್ತೆಂಟು, ಕಂಟಿನ್ಯೂ ಗ್ರೋತ್ ಇದೆ. ಕಾಂಪೌಂಡೆಡ್ ಪ್ರಾಫಿಟ್ ಗ್ರೋತ್ ಕೂಡ forty four, thirty seven, twenty percent ಚೆನ್ನಾಗಿದೆ. ಸಿ ಎ ಆಮೇಲೆ ಸೇಲ್ಸ್ ಗ್ರೋತ್ ಕೂಡ ತ್ರೀ ಇಯರ್ಸ್ನಲ್ಲಿ thirty six percent, till now twenty eight. C A G R ನೋಡಿ, ತರ್ಟಿ ಫೈವ್ ಪರ್ಸೆಂಟೇಜ್ ಒನ್ ಇಯರ್ದು ತೋರಿಸ್ತಾ ಇದೆ, ಫೈವ್ ಇಯರ್ಸ್, ತ್ರೀ ಇಯರ್ಸ್ ಇಲ್ಲ. ಹಾಗೆ return on equity twenty percentage ಇದೆ ಓವರ್ ಆಲ್. ಟೆಲಿಕಾಮ್ ಸೆಕ್ಟರ್ನಲ್ಲಿ ಬರುತ್ತೆ, ಟೆಲಿಕಮ್ಯುನಿಕೇಷನ್ ಇಕ್ವಿಪ್ಮೆಂಟ್ ಇಂಡಸ್ಟ್ರಿಯಲ್ಲಿ ಬರುತ್ತೆ. ಎಂಟು ಸಾವಿರದ ಏಳ್ನೂರು ಮಾರ್ಕೆಟ್ ಕ್ಯಾಪಿಟಲ್ ಇದೆ. Small cap, E P S eight point nine seven, P ratio fifty seven. Returns ನೋಡಿ, ಟೆನ್ ಇಯರ್ ನಾಲ್ಕು ಸಾವಿರದ ಎರಡು ನೂರ ತೊಂಬತ್ತೇಳು ಪರ್ಸೆಂಟೇಜ್, ಫೈವ್ ಇಯರ್ಸ್ ಮೂರು ಸಾವಿರದ ಮುನ್ನೂರ ಎಪ್ಪತ್ತೊಂದು, two years two ninety five percent, one year one fifty one percent, six month ninety eight, one month thirty two, ಹೀಗೆ ಒಂದು ರಿಟರ್ನ್ಸ್ ಕೊಟ್ಟಿದೆ ಇದು ಬ್ಲ್ಯಾಕ್ ಬಾಕ್ಸ್. ಇದು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಿದ್ರೆ seventy one promoters, four point seven one F I S, zero point zero one mutual funds, zero point one three others, twenty four percentage non institution. ಮತ್ತು ಫೈನಲ್ ಆಗಿ ಆರಿಯನ್ ಪ್ರೋ ಸೊಲ್ಯೂಷನ್ಸ್ ಲಿಮಿಟೆಡ್ ಇವತ್ತಿನ ಬೆಲೆ ಒಂದು ಸಾವಿರದ ಏಳ್ನೂರ ನಲವತ್ತಾರಿದೆ. ಆರಿಯನ್ ಪ್ರೋ ಸೊಲ್ಯೂಷನ್ಸ್ ಏನಿದೆಯಲ್ಲ ಸ್ನೇಹಿತರೆ, ಒಂದು ಬ್ಯಾಂಕಿಂಗ್ ಸಿಸ್ಟಮ್ನಲ್ಲಿ ತುಂಬಾ ಒಂದು ಕೆಲಸ ಮಾಡ್ತಾ ಇದೆ ಬ್ಯಾಂಕಿಂಗ್ ಸಿಸ್ಟಮ್ನಲ್ಲಿ. ಹಾಗೆ ಒಂದು ಸೈಬರ್ ಸೆಕ್ಯೂರಿಟಿಯಲ್ಲಿ ಕೂಡ ಒಂದು ಹೆಸರಾಂತ ಕಂಪ್ನಿ ಅಂತ ಹೇಳ್ಬೋದು. ನೋಡಿ, Aurionpro Solutions Limited works in providing business solutions in the fields of transfer trans transaction banking platform, customer experience, smart city and smart transportation experience and cyber security solution. The company primarily offers software products and consulting services on banking industry and India and abroad ಅಂತ ಇದೆ. ಪ್ರಾಡಕ್ಟ್ಸ್ ನೋಡಿದ್ರೆ, business verticals: the company has customers which includes large banks and financial institutions, governments and government undertakings and other business organizations. It works in the following business verticals: banking and financials ಮತ್ತೆ ಈ ಥರ ಎಲ್ಲ. Aurionpro's subsidiary Intigo signed partnership with Finastra, global provider of financial software application and marketplaces, to offer Intigo's Smart Lender Trade Limit solution. ಈ ಥರ ಎಲ್ಲ ಒಂದು ಟೈಅಪ್ ಕೂಡ ಆಗಿದೆ ಬೇರೆ ಬೇರೆ ಕಂಪ್ನಿ ಜೊತೆ ಅಂತ ಹೇಳ್ಬೋದು. ಇಂಟ್ರೆಸ್ಟಿಂಗ್ ಒಂದು ಬಿಸ್ನೆಸ್ ಇದೆ. ಟೆಕ್ನಾಲಜಿ ಇನೋವೇಷನ್ ಗ್ರೂಪ್ ಜೊತೆ ಒಂದು ಒಪ್ಪಂದ ಕೂಡ ಆಗಿದೆ. ಸ್ಮಾರ್ಟ್ ಸಿಟಿ ಸೆಗ್ಮೆಂಟ್ನಲ್ಲಿ ಕೆಲಸ ಮಾಡ್ತಾ ಇದೆ.
ಹಾಗೆ ಆರ್ಯನ್ ಪ್ರೋದು ಪ್ರಾಫಿಟ್ ಆ್ಯಂಡ್ ಲಾಸ್ ನೋಡೋದಾದ್ರೆ twenty two, twenty three, twenty four until ನಾವು ಸೇಲ್ಸು ನೋಡಿ ಕಾಣ್ತಾ ಇದೆ, ಕಂಟಿನ್ಯೂ ಗ್ರೋತ್ ಇದೆ. ಆಪರೇಟಿಂಗ್ ಪ್ರಾಫಿಟ್ ಕೂಡ ಜಾಸ್ತಿ ಇದೆ, ಇಯರ್ ಆನ್ ಇಯರ್ ಕೂಡ ಜಾಸ್ತಿ ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಜಾಸ್ತಿ ಇದೆ. ನೆಟ್ ಪ್ರಾಫಿಟ್ ನೋಡಿ ಎಪ್ಪತ್ತಾರು, ನೂರ ಎರಡು, ನೂರ ನಲವತ್ತ್ಮೂರು ಕೋಟಿ, ನೂರ ಐವತ್ತಾರು ಕೋಟಿ, ಇಯರ್ ಆನ್ ಇಯರ್ ಜಂಪ್ ಆಗ್ತಾನೆ ಇದೆ. ಮತ್ತು ಕಂಪೌಂಡೆಡ್ ಸೇಲ್ಸ್ ಗ್ರೋತು ಓಕೆ ಚೆನ್ನಾಗಿದೆ, ಕಂಪೌಂಡೆಡ್ ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ. Return equity twenty percent okay very well ಅಂತ ಹೇಳ್ಬೋದು. Stock C A G R price ನೋಡಿ hundred and six, hundred and sixty four, two thirty three C A G R ratio ಚೆನ್ನಾಗಿದೆ. ಸೆಕ್ಟರ್ I T sector ಬರುತ್ತೆ, information software industry. Market capital ಒಂಬತ್ತು ಸಾವಿರದ ಆರುನೂರು ಕೋಟಿ ಇದೆ. Small cap, E P S twenty seven, P E ratio sixty three, industry P thirty three ಇದೆ. ರಿಟರ್ನ್ ನೋಡಿ, ಹೂಡಿಕೆಗೆ ಯಾವುದೇ ಮೋಸ ಇಲ್ಲ. Ten year return thousand percentage, five years ನೋಡಿ ಮೂರು ಸಾವಿರ, ಮೂರುವರೆ ಸಾವಿರಕ್ಕಿಂತ ಹೆಚ್ಚಿನ ಪರ್ಸೆಂಟೇಜ್ ರಿಟರ್ನ್ಸ್ ಕೊಟ್ಟಿದೆ ಮೂ ಐದು ವರ್ಷದಲ್ಲಿ. ಎರಡು ವರ್ಷದಲ್ಲಿ ಆಲ್ಮೋಸ್ಟ್ ಒಂದು ಸಾವಿರ percentage returns, one year two hundred percentage returns, six month sixty eight percentage. Twenty six percentage promoters, twelve percent twelve percentage F I S, two point nine two others, ಹಾಗೆ fifty seven percentage non institution. ಈ ಥರ ಒಂದು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಇದೆ. ಯಾವುದು? ಆರ್ಯನ್ ಪ್ರೋ ಸೊಲ್ಯೂಷನ್ದು. I hope ಈ ಒಂದು ಚಿಕ್ಕ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಮತ್ತೆ ತಡ, ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಡ್ರಾಪ್ ಮಾಡ್ತಾ don't forget it the like button. Thank you friends, thank you all.